ಮೊನ್ನೆ ಯಾವುದೋ ಒಂದು ಸ್ಕ್ಯಾಮ್ ಮಾಡಿದ್ರಲ್ಲ ನನ್ನ ಬಗ್ಗೆ, ಬೆಂಗಾವಲಾಗಿ ನಿಂತಿದ್ದು ನನ್ನ Umesh sir, Umesh sir.
Umesh sir, Okay okay. ಸಿದ್ದರಾಮಯ್ಯವರು ಸಮಾಜವಾದಿ, ಸೆಕ್ಯುಲರ್ ಮತ್ತು ದೈವ ವಿರೋಧಿ ಅಲ್ಲ ಅವರು, ಬಟ್ ಮೂಢನಂಬಿಕೆ ವಿರೋಧಿ.
ಒಂದಿಷ್ಟು ಸೆಕ್ಯೂರಿಟಿ ಕೊಡಿ. ಭಾನಾಮತಿ ವಾಮಾಚಾರ ನೀವೇನು ಹೋರಾಡಿದ್ರಿ, ಬಿಲ್ಲು ಮೌಢ್ಯತೆ ವಿರುದ್ಧ ಬಿಲ್ ಪಾಸ್ ಮಾಡಿದ್ರಿ, ಅದು ಊರ್ಜಿತ ಆಗಬೇಕು ನಂಗಿದ್ರೆ ನಿಜವಾಗ್ಲೂ ಚಿಂತಕರ ಚಾವಡಿಯಿಂದ ಬಂದಂಥ ನನ್ನ ಸನ್ಮಾನ್ಯ ಶ್ರೀ ಸಿದ್ದರಾಮಯ್ಯನವರಿಗೆ ನಾನು ಈ ಟಿ ವಿಯಿಂದ ಈ ಮೂಲಕ ಹೇಳ್ತಾ ಇದ್ದೀನಿ, ನಿಜವಾಗ್ಲೂ ನಮಗೊಂಚೂರು ಏನು ಉಳ್ಕೊಳ್ಳೋಕ್ಕೆ ವ್ಯವಸ್ಥೆ ಮಾಡಿ, ಒಂದಿಷ್ಟು ಸೆಕ್ಯೂರಿಟಿ ಕೊಡಿ. ಭಾನಾಮತಿ ವಾಮಾಚಾರ ನೀವೇನು ಹೋರಾಡಿದ್ರಿ, ಬಿಲ್ಲು ಮೌಢ್ಯತೆ ವಿರುದ್ಧ ಬಿಲ್ ಪಾಸ್ ಮಾಡಿದ್ರಿ, ಅದು ಊರ್ಜಿತ ಆಗಬೇಕು ನಂಗಿದ್ರೆ ನಿಮ್ಮ ಒಂದು ಸ್ಟುಡಿಯೋ ಮುಖಾಂತರ ನಿಮ್ಮಿಂದ ನಾನು ಮನವಿ ಮಾಡ್ಕೊಳ್ತೀನಿ. ಪ್ರ ಚಿಂತಕರ ಚಾವಡಿಯಿಂದ ಮತ್ತು ಶೋಷಿತರ ಧ್ವನಿಯಾಗಿ ಬಂದಂಥ ನಮ್ಮ ಕರ್ನಾಟಕದ ಮುಖ್ಯಮಂತ್ರಿಗಳು ನನಗೊಂದಿಷ್ಟು ಏನೂ ಇಲ್ಲ, ಸೆಕ್ಯೂರಿಟಿ ಕೊಡಲಿ. ನಿಜವಾದ ಇದಿಂದೆ ಇರುವ ಕಾಣದ ಕೈಗಳು ಯಾವುದು ಇಲ್ಲಿ ವಾಮಾಚಾರ ನಡೆಯಲ್ಲ, ಮಾಟಮಂತ್ರ ನಡೆಯಲ್ಲ, ಇವೇನು ನಡೆಯಲ್ಲ, ಇವೆಲ್ಲ ಮನುಷ್ಯ ಮಾಡ್ತಾ ಇರೋದು ಅಂತ ಅನ್ನೋದನ್ನು ಸಾಬೀತುಪಡಿಸ್ಲಿಕ್ಕೆ ಅವಕಾಶ ಆಗತ್ತೆ.
ಭಾಳ ಒಳ್ಳೆ ಮಾತನ್ನು ಹೇಳಿದರು. ಸಿದ್ದರಾಮಯ್ಯವರು ಸಮಾಜವಾದಿ, ಸೆಕ್ಯುಲರ್ ಮತ್ತು ದೈವ ವಿರೋಧಿ ಅಲ್ಲ ಅವರು, ಬಟ್ ಮೂಢನಂಬಿಕೆ ವಿರೋಧಿ. ಯಾಕೆಂದ್ರೆ ಅವ್ರು ಮೂಢನಂಬಿಕೆ ವಿರುದ್ಧವನ್ನು ಕಾನೂನು ತರ ಕೂಡ ಹೊರಟಿದ್ರು.
ಎಸ್,
ಈಗ ಮೂಢನಂಬಿಕೆ ವಿರುದ್ಧ ಹೋರಾಟ ಮಾಡ್ತಿರುವಂಥ ನಮ್ಮ hulikal nataraj ಅವರಿಗೆ ಸಪೋರ್ಟ್ ಕೊಟ್ಟರೆ ಅದು ನಿಮಗೆ ಶೋಭೆ, ಸರ್ಕಾರಕ್ಕೂ ಶೋಭೆ ಅಂತ ನನಗೆ ಅನ್ಸುತ್ತೆ.
ಸಪೋರ್ಟ್ ಅಂತಲೂ ಇಲ್ಲ, ಒಂದು ರಕ್ಷಣೆ ಅಷ್ಟೇ ಸಾಕು.
ಹ್ಮ್ ರಕ್ಷಣೆ, ಎಸ್ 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 ಹ್ಮ್
ಹುಲಿಕಲ್ ನಾವಿದ್ದೀವಿ ಅಂತ ಹೇಳಿ. ಬಟ್ ಈಗ ನಮ್ಮದು ಒಂದು ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಅಂತ ಮಾಡಿದ್ದೀವಿ. ಎಲ್ಲ ಜಿಲ್ಲೆಯಲ್ಲೂ ಜಿಲ್ಲಾಧ್ಯಕ್ಷರಿದ್ದಾರೆ, ತಾಲೂಕು ಅಧ್ಯಕ್ಷರಿದ್ದಾರೆ, ನಲವತ್ತೆರಡು ಸಾವಿರ ಜನ ಮೆಂಬರ್ ಆಗಿದ್ದಾರೆ. ಇಷ್ಟರ ಮಟ್ಟಿಗೆ ಅದು ಆ ಲೆವೆಲ್ಗೆ ಹೋಗ್ಬೇಕು ಅಂದರೆ ಮೂರು ವರ್ಷದಲ್ಲಿ, ಇದು ನಾಲ್ಕನೇ ವರ್ಷ.
ಓಕೆ ಹ್ಮ್
ನಿಮ್ಮನ್ನು ಈ ವರ್ಷ ಕರೆಸ್ತೀವಿ.
ಇಲ್ಲ, ನೀವು ನನಗೆ ಹೇಳಿದ್ರು ಹೋದ್ಸಲ ನಮ್ಮ ಉಮೇಶ್, ಎಸ್ ಕೆ ಉಮೇಶ್ ಅವ್ರು ಬಂದು ನನಗೆ ಹೇಳಿದ್ರು, ಆ ಮನುಷ್ಯ ಏನ್ರಿ ನಟರಾಜ್ ಅಂತಂದ್ರೆ, ಯಾಕೆ ಸರ್ ಅಂದೆ, ರಾತ್ರಿ ನಿದ್ರೆ ಮಾಡಲ್ಲ, ಬೆಳಗ್ಗೆ ಟ್ರಾವೆಲ್ ಮಾಡ್ತಾರೆ, ಅಲ್ಲಿ ಸಂಜೆ ಫಂಕ್ಷನ್ ಮಾಡ್ತಾರೆ, ಮತ್ತೆ ನೈಟ್ ಟ್ರಾವೆಲ್ ಮಾಡ್ತಾರೆ, ಮತ್ತೆ ಬೆಳಗ್ಗೆ ಫಂಕ್ಷನ್ ಮಾಡ್ತಾರೆ, ಏ ಹಂಗೆಲ್ಲ ಮಾಡಬಾರ್ದು ಅಂತ ಅವರು ಹೇಳ್ತಾ ಇದ್ರು ನನಗೆ.
ಹೋದ ಸರ್ ನೀವು ಬರಲಿಲ್ಲ. ಹೌದು, ನನಗೆ ಗೌರವ ಅಧ್ಯಕ್ಷರು ಸರ್ ಅವರು.
ಹ್ಮ್ ಹ್ಮ್
ಒಂದು ದಿವಸ ಕರ್ಕೊಂಡು ಹೋದೆ ಇಲ್ಲಿಂದ ಶಿವಮೊಗ್ಗ, ಅವ್ರನ್ನೂ ಅವ್ರಿಗೂ ಆಸೆ ಭಾಷಣ ಮಾಡಬೇಕು ಅಂತ. ಅಲ್ಲಿಂದ ಬಿಜಾಪುರ, ಅಲ್ಲಿಂದ ಮತ್ತೆ ಅದು ಯಾವುದೋ ಈ ಸತೀಶ್ ಜಾರಕಿಹೊಳಿ ಅವ್ರ ಕಾರ್ಯಕ್ರಮ ಮಶನದಲ್ಲಿ ಮೆರವಣಿಗೆಯಲ್ಲಿ ಕರ್ಕೊಂಡು ಹೋಗ್ತಾ ಇದ್ರು ನನ್ನ ಸತೀಶ್ ಜಾರಕಿಹೊಳಿ. ಅಲ್ಲಿಂದ ಮತ್ತೆ ನಾವು ನಿದ್ದೆ ಮಾಡಲಿಲ್ಲ. ಏನು ನಟರಾಜ್ ಅವರೇ, ನೀವು ಮನುಷ್ಯರ ದೇವುಗಳ, ನನ್ನನ್ನು ಕರೆಸ್ತಾ ಇದ್ದೀರಲ್ಲ ಅಂತ. ಇಲ್ಲ ಸರ್, ತುಡಿತ ಹಂಗಿದೆ ಸರ್, ಆದರೆ ನೀವು ಉಳ್ಕೋಬೇಕಪ್ಪ ಅಂತ. ಇವತ್ತು ಕೂಡ ಮೊನ್ನೆ ಯಾವುದೋ ಒಂದು ಸ್ಕ್ಯಾಮ್ ಮಾಡಿದ್ರಲ್ಲ ನನ್ನ ಬಗ್ಗೆ, ಬೆಂಗಾವಲಾಗಿ ನಿಂತಿದ್ದು ನನ್ನ Umesh sir, Umesh sir.
Umesh sir, Okay okay ಹ್ಞೂ.
Nataraj ಅವರೇ, ನನಗೆ ಏನು ಹೇಳಿದ್ರು, ನೀವೆಲ್ಲೇ ಹೋಗಲಿ ಒಂದು ಕ್ಯಾಮ್ರಾ ಇರಿ, ಗೊತ್ತಿಲ್ದಂಗೆ ಒಂದು ಸಣ್ಣ ಬೇರೆ ಬೇರೆ ಇವತ್ತು ಟೆಕ್ನಾಲಜಿ ಬೆಳೆದಿದೆ
ಈ ಬಾಡಿ ಒನ್ ಕ್ಯಾಮ್ರಾ ಒಂದ್ಬಿಟ್ಟಿದೆ ಸರ್. ಈಗ ನೀವು ಕ್ಯಾಮ್ರಾ ಹಾಕೊಂಡ್ರೆ, ಈಗ ನೀವೇನು ಹಾಕೊಂಡಿದ್ರಲ್ಲ ಅಷ್ಟೇ ಸಾಕು.
ಸಾಕು.
ಹಾಂ, ನಿಮ್ಮ ಎದುರುಗಡೆ ಯಾರು ಬಂದರೂ ಗೊತ್ತಾಗುತ್ತೆ, ನೀವೇನು ಮಾತಾಡಿದ್ರೆ ರೆಕಾರ್ಡ್ ಆಗುತ್ತೆ.
ನನ್ನ ಮಾಸ್ಕಲ್ಲಿ ಕ್ಯಾಮ್ರಾ ಇದೆ, ನನ್ನ ಗುಂಡಿನಲ್ಲಿ ಕ್ಯಾಮ್ರಾ ಇದೆ.
ಹ್ಞೂ
ಗೊತ್ತಿಲ್ಲ ಜನಕ್ಕೆ, ಅವರೇ ಅಂತ ತಿಳ್ಕೊಂಡಿದ್ರು, ನಾವೇ ಎಲ್ಲ ಕ್ಯಾಮ್ರಾ ಮಾಡ್ಕೊಂಬಿಟ್ಟಿದ್ದೀವಿ, ನಮ್ಮದೇ ಎಲ್ಲ ಇದೆ ಅಂತ ಹೇಳಿ ತಿಳ್ಕೊಂಬಿಟ್ಟಿದ್ರು. ಆದರೆ ಪ್ರತಿಯೊಂದು ಮೊದಲಿಂದ ಇದ್ದಿದ್ದು ಪೊಲೀಸರ ಅನುಮತಿ ತಗೊಂಡು ಪ್ರತಿಯೊಂದು ಮಾಡಿದ್ದೆಲ್ಲದನ್ನು ಕೂಡ ನಾನು ಉಮೇಶ್ ಅವ್ರಿಗೆ ಕಳಿಸಿದ್ದೆ.
Okay okay.
ಉಮೇಶರು A to Z ನೋಡಿದರು, ಇದು ಮೇಲ್ನೋಟಕ್ಕಲ್ಲ, ಹಂಡ್ರೆಡ್ ಪರ್ಸೆಂಟ್ ನಿಮ್ಮನ್ನು ಏನು ಸಿಗಿಸ್ಬೇಕು, ಈ ಸ್ಕ್ಯಾಮ್ ಮಾಡಬೇಕು ಅಂತಲೇ ಮಾಡಿರೋದು ಅಂತ ಹೇಳಿ ಗೊತ್ತಾಯಿತು ಅಂತ ಹೇಳಿದರು.
ಹ್ಞೂ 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 ಹ್ಞೂ
ಧೈರ್ಯ ಬಂತವಾಗ, ಹೋ ಈಗಲೂ ಜನ ಇದ್ದಾರಲ್ಲ ಅಂತ.
ನಿಜ ನಿಜ ನಿಜ.
ಆದರೆ ನಾನು ಸಾಚುವಂತ ನಾ ಈಗಲೂ ಹೇಳ್ತೀನಿ, ಯಾರು ಕೊಟ್ಟರೆ, ಯಾರೋ ಒಬ್ಬ ಒಬ್ಬನ ಹುಡುಕಿದ್ದೆ ಸರ್, ಗಂಡ ಹೆಂಡ್ತಿ ಬಂದರು, ಬೇಡ್ರಪ್ಪ ದೇವ್ರ ಹೆಸ್ರಲ್ಲಿ ಮೋಸ ಮಾಡಬೇಡಿ ಅಂತ ಹೇಳಿದೆ. ಅವ್ನು ನನಗೆ ಒಂದು ಹತ್ತು ಸಾವಿರ ರೂಪಾಯಿ ಕೊಡೋಕ್ಕೆ ಬಂದರು. ಕೇಳಿ ಸತ್ಯ ಇರಬೇಕು. ಆಗ ಹತ್ತು ಸಾವಿರ ರೂಪಾಯಿ ನೋಡಿ ನಾನು ಈಸ್ಕೊಂಡು ತಿಂದ್ಬಿಡ್ತೀನಿ, ನಂದೇನು ಯೋಚನೆ ಇಲ್ಲ. ನಮ್ಮದೊಂದು ಪರಿಷತ್ತಿದೆ, ಅಲ್ಲೊಂದು ಕಾರ್ಯಕ್ರಮ ಮಾಡ್ತಾಯಿದ್ದೀವಿ, ಶಾಲು ಹೂನಾರ ತಂದು ಕೊಡ್ರಪ್ಪ. ಇನ್ನೊಬ್ಬ ಯಾರೋ ವ್ಯಕ್ತಿ ಹಿಂಗೆ ಮೋಸ ಮಾಡ್ತಿದ್ರು, ಕೊಡೋಕ್ಕೆ ಬಂದರು ಸರ್, ಕೇಳಿ ಫೋನ್ ಮಾಡಿ ಗೊತ್ತಿಲ್ದಂಗೆ ಕೇಳಿ, ಆ ದುಡ್ಡನ್ನು ಒಂದು ಕೆಲಸ ಮಾಡಿ ನಾನು ಕೊಟ್ಟರೆ ತಿಂದ್ಬಿಡ್ತೀನಿ ಬನ್ನಿ ಅಂತ ಹೇಳಿ ಅವ್ರನ್ನೂ ಕರ್ಕೊಂಡು ನಮ್ಮ ಸ್ನೇಹಿತರು ಕರ್ಕೊಂಡು ನಾಲ್ಕು ಸ್ಕೂಲ್ಗಳಿಗೆ ಬ್ಯಾಗು, ಪೆನ್ನು, ಸ್ಲೇಟ್ ಏನೇನು ಬೇಕು ಎಲ್ಲ ಅವ್ರ ಕೈಲೇ ಕೊಡಿಸ್ಕೊಂಬಂದೆ. ಇನ್ನೂ ಗ್ರೇಟ್ ಆಯಿತು. ಅವತ್ತು ಆ ಮಕ್ಕಳ ಮುಂದೆ ಕಾಲಿಗೆ ನಮಸ್ಕಾರ ಮಾಡ್ಕೊಂಬಿಟ್ರು. ಎಷ್ಟೋ ಜನ ಈಗಲೂ ನನಗೆ ದುಡ್ಡು ಕೊಟ್ಟಿದ್ದಾರೆ ಸರ್, ಕಣ್ ತೆರೆಸಿದ್ದೀರಿ, ನಿಮ್ಮ ಖರ್ಚಿಗೆ ಇಟ್ಕೊಳ್ಳಿ, ನಾನು ಈಸ್ಕೊಂಡಿಲ್ಲ ಅಂತ ಹೇಳಲ್ಲ, ಖಂಡಿತ ಈಸ್ಕೊಂಡಿದ್ದೀನಿ.
ಹ್ಞೂ
ನನ್ನ ಡೀಸೆಲ್ ಖರ್ಚಿಗೆ ಇವತ್ತು ಯಾರೋ ಕಾರ್ಯಕ್ರಮಕ್ಕೆ ಕರೀತಾರೆ, ಹೋಗಿ ಬರೋ ಡೀಸೆಲ್ ಖರ್ಚು ಕೊಡ್ತೀರಾ, ಬರ್ತೀನಿ. ಈಗ ಹಾವೇರಿ ಹತ್ರ ಒಂದು ಘಟನೆ ನಡೀತಾ ಇದೆ. ಏನಾಗುತ್ತೆ, ರಾತ್ರಿ ಹೊತ್ತಾದ್ಮೇಲೆ ಈ ಬೆಂಕಿ ಬಿದ್ದಂಗೆ ಆಗುತ್ತೆ ಆ ಯಮ್ಮನಿಗೆ, ಬೆಂಕಿ ಬೀಳಲ್ಲ, ಕಾಲಿಗೆ ಉರಿಯುತ್ತೆ, ಬೆಂಕಿ ಹಾಕೊಂಡಂಗಾಗುತ್ತೆ.
ಹ್ಞೂ ಕಾಲಿಗೆ ಉರಿಯುತ್ತೆ,
ರಾತ್ರಿಯೆಲ್ಲ ನಿದ್ದೆ ಮಾಡಲ್ಲ. ಆಮೇಲೆ ದೊಡ್ಡದಾಗೆ ಒಂಚೂರು ತಮಟೆ ಶಬ್ದ ಬಂದರೆ ಕಿರ್ಚಿಬಿಡ್ತಾರೆ, ಮೈ ಮೇಲೆ ಕುಣಿತಾಳೆ. ಆಗ ಅವ್ರ ಗಂಡ ಹೇಳ್ತಾರೆ, ಸರ್ ಅವರೆಲ್ಲೂ ಬರೋಕ್ಕಾಗ್ತಾಯಿಲ್ಲ, ನಿಮ್ಮ ಕೈ ಮುಗಿತೀನಿ ಬನ್ನಿ, ನನಗೆ ಡೀಸೆಲ್ ಖರ್ಚು ಕೊಡ್ರಪ್ಪ, ಮಾಡ್ತೀನಿ.
ಮಿನಿಮಮ್ ಮಿನಿಮಮ್ ಅಲ್ವಾ?
ಮಿನಿಮಮ್ ಡೀಸೆಲ್ ಖರ್ಚು ಆಗೋರು ಎಷ್ಟೋ ಜನಕ್ಕೆ ಕೇಳ್ತೀನಿ.
ಹ್ಞೂ
ಈಗಲೂ ನಾನು ನಿಮ್ಮ ಇದರಿಂದ ಪ್ರಾರ್ಥಿಸ್ಕೊಳ್ತೀನಿ, ನಮಗೊಂದಿಷ್ಟು ಬದುಕಕ್ಕೆ ಒಂದಿಷ್ಟು ಸಹಾಯ ಮಾಡಿ. ಅದಕ್ಕೆ ಸರ್ಕಾರನೂ ಕೇಳ್ತಾ ಇದ್ದೀನಿ, ಬದುಕಕ್ಕೆ. ಇವತ್ತು ಒಬ್ಬ ವ್ಯಕ್ತಿ ಹತ್ತು ಎಕರೆ ಜಮೀನು ಕೊಡ್ತಾರೆ ನಮಗೆ, ದಾನ ಮಾಡಿದ್ದಾರೆ. ಸತೀಶ್ ಜಾರಕಿಹೊಳಿ ಅವರು ಪ್ರತಿ ವರ್ಷ ಇಪ್ಪತ್ತೈದು ಲಕ್ಷ ಕೊಡ್ತೀನಿ ಹುಲಿಕಲ್ಲವರೇ, ನೀವು ಕಾರ್ಯಕ್ರಮ ಮಾಡಿ, ಜನಗಳಲ್ಲಿ ಮಕ್ಕಳಲ್ಲಿ ವೈಜ್ಞಾನಿಕ ಚಿಂತನೆ ಮೂಡಿಸಿ. ಇದೇ ಸಿದ್ದರಾಮಯ್ಯನ ಸರ್ಕಾರ ಬೋಸರಾಜ್ ಅವರು ಇಪ್ಪತ್ತು ಲಕ್ಷ ಕೊಡ್ತಾರೆ ಹೋಸ್ರಿ ಲಿಂಗಸ್ಕೂರಲ್ಲಿ. ಮೂವತ್ತೇಳು ಸಾವಿರ ಜನ ವಿದ್ಯಾರ್ಥಿಗಳನ್ನ ಒಂದು ಕಡೆ ಸೇರಿಸಿದ್ವಲ್ಲ ನಾವು.
ನಿನ್ನೆ ಬೆಳಿಗ್ಗೆ ಶುಕ್ರವಾರ ಬೆಳಗ್ಗೆ ಪ್ರಾರಂಭ ಆದಂತಹ ಜ್ಞಾನದ ದಾಸೋಹ ಒಂದು ಕಡೆ ಆದರೆ, ಅನ್ನ ದಾಸೋಹ ಒಂದು ಕಡೆ ಆದರೆ, ಶನಿವಾರ ಭಾನುವಾರ ನೈಟು ಹನ್ನೆರಡು ಗಂಟೆವರೆಗೂ ನಡೀತಲ್ಲ, ಮೂವತ್ತೇಳು ಸಾವಿರ ಜನ ವಿದ್ಯಾರ್ಥಿಗಳು ಬಂದು ನೋಡಿದ್ರಲ್ಲ, ಅದರಲ್ಲಿ ಒಂದು ಐದು ಪರ್ಸೆಂಟ್ ಚೇಂಜ್ ಆಗಲ್ವ ಜನ?
ಕೋರ್ಸ್.
ಸತೀಶ್ ಜಾರಕಿಹೊಳಿಯವರು ಅವ್ರಿಗೇನಾಗಬೇಕು? Hulikal nataraj ತುಡಿತ ಗೊತ್ತು, ಬದ್ಧತೆ ಗೊತ್ತು. ಆ ಸ್ಟೇಜ್ ಮೇಲೆ ಹೇಳ್ತಾರೆ, ನೋಡ್ರಪ್ಪ ಪ್ರತಿ ವರ್ಷ ನಮ್ಮ ಮಾನವ ಬಂಧುತ್ವ ವೇದಿಕೆಯಿಂದ ಇಪ್ಪತ್ತೈದು ಲಕ್ಷ ಕೊಡ್ತೀವಿ, ನೀವು ಕಾರ್ಯಕ್ರಮ ಮಾಡಿ ಜನಕ್ಕೆ. ಜನಗಳಲ್ಲಿ ದೇವರು ಧರ್ಮ ಅನ್ನೋದು ಬಿಟ್ಬಿಡಿ, ವಿಜ್ಞಾನವನ್ನು ಹೆಚ್ಚು ಸಾರಿ ನೀವು ಅಂತ ಹೇಳ್ತಾರೆ ಅವರು. ನಿಜವಾದ ಚಿಂತಕರ ಚಾವಡಿಲಿರುವಂಥವ್ರು ಎಷ್ಟೋ ಜನ ಪ್ರಜ್ಞಾವಂತ ಮನಸ್ಸುಗಳು ಎಲ್ಲ ರಾಜಕೀಯದಲ್ಲೂ ಇದ್ದಾರೆ, ಎಲ್ಲ ಪಕ್ಷದಲ್ಲೂ ಇದ್ದಾರೆ.
ಹ್ಞೂ ಹೌದು. ಹ್ಞೂ
ನನಗೆ ಯಾವ ಪಕ್ಷ ಕೆಟ್ಟದ್ದು ಯಾವ ಪಕ್ಷ ಒಳ್ಳೆಯದು ಅಂತಲ್ಲ, ಮನಸ್ಸುಗಳು. ಹಾಗೆ ಪ್ರತಿ ವರ್ಷ ಮಾಡ್ತಾಯಿದ್ದೀವಿ, ಒಂದು ವಿಜ್ಞಾನ ಗ್ರಾಮ ಮಾಡ್ತಾಯಿದ್ದೀವಿ. ಐದು ಕೋಟಿ ಸುಲಭನ ಸರ್ ಒಂದು ಸರ್ಕಾರ ನಮಗೆ ಬಿಡುಗಡೆ ಮಾಡಿದ್ದೆ ಅಂದರೆ, ಸತೀಶ್ ಜಾರಕಿಹೊಳಿ ಲೋಕೋಪಯೋಗಿ ಇಲಾಖೆ ಸಚಿವರು ಒಂದು ವಿಜ್ಞಾನ ಗ್ರಾಮ ಮಾಡಿ ನಮಗೆ ರೆಡಿ ಇದೆ. ನಮ್ಗೆ ಆ ಕೇಸ್ ಒಂಚೂರು ಆ ಜಮೀನು ಬಗ್ಗೆ ಒಂದಿಷ್ಟು ತಕರಾರಿದೆ ಸಿಡ್ಲುಗಡ್ತ ಹತ್ರ.
ಎಲ್ಲಿದು? ಓಕೆ
ಆ ಪೋಡಿ ಒಂಚೂರು ಆಗಿಲ್ಲ. ಪೋಡಿ ಆದ ತಕ್ಷಣ ನಾವೊಂದು ಇಡೀ ಜಗತ್ತು ಕಾಣುವಂಥ, ಈಗ ಜರ್ಮನಿಗೆ ಹೋಗಿದ್ದೆ, ಅಲ್ಲಿ ವಿಜ್ಞಾನ ಕೇಂದ್ರ ಏನು ನಡೀತಾ ಇದೆ, ಹತ್ತು ದೇಶಗಳಲ್ಲಿ ಏನು ನಡೀತಾ ಇದೆ, ಡೆಲ್ಲಿಲಿ ಏನು ನಡೀತಾ ಇದೆ, ರಾಜಸ್ಥಾನದಲ್ಲಿ ಒಂದಿದೆ, ಆಮೇಲೆ ನಾನು ಗುಜರಾತಲ್ಲಿ ನಮ್ಮ ಹುಡುಗನ ಕಳಿಸಿದ್ದೀನಿ, ಇಲ್ಲ ಹೈದರಾಬಾದಲ್ಲಿ, ಇವೆಲ್ಲ ವಿಜ್ಞಾನ ಕೇಂದ್ರಗಳಲ್ಲಿ ಏನೇನಿದೆ ಅದನ್ನೆಲ್ಲ ತೊಗೊಂಡು ಬಂದು ನಮ್ಮ ಮಕ್ಕಳು ಇಲ್ಲಿವರೆಗೂ ನಾವೇನು ಹೇಳಿದ್ವಿ, ದೇವಾಲಯಗಳು ನೋಡ್ತಾ ಇದ್ವಿ, ಇವತ್ತು ಪುಸ್ತಕಾಲಯ ನೋಡೋಣ ಬನ್ನಿ, ವಿಜ್ಞಾನಾಲಯಗಳನ್ನು ನೋಡೋಣ ಬನ್ನಿ. ಒಂದೇ ಸೂರಿನಡಿಯಲ್ಲಿ ಇಡೀ ಸಮಾಜವನ್ನು, ವಿಜ್ಞಾನವನ್ನು, ಪರಿಸರವನ್ನು ಅಧ್ಯಯನ ಮಾಡೋಣ ಬನ್ನಿ ಅನ್ನೋ ಒಂದು ಕಾನ್ಸೆಪ್ಟ್ ಇಟ್ಕೊಂಡು ಹೊರಟಿದ್ದೀವಿ ಸರ್.
ಓಕೆ, ತುಂಬ ಒಳ್ಳೆ ಕೆಲಸಗಳು ಮಾಡ್ತಾಯಿದ್ರಿ. ಬಟ್ ಈ ಪ್ರಶ್ನೆಗಳು ಕೇಳೋಕ್ಕಾಗಲಿಲ್ಲ ನನಗೆ, <laughs> ಸುಮಾರು ಪ್ರಶ್ನೆಗಳಿದೆ, ನೀವು ಇನ್ನೊಂದ್ಸಲ ಬರಬೇಕಾಗುತ್ತೇನೋ.
Yes sir,
ಬಟ್ ಈ ಪ್ರಶ್ನೆಗಳು ಕೇಳ್ಬಿಡ್ತೀನಿ, ಸಂಕ್ಷಿಪ್ತವಾಗಿ ಉತ್ತರ ಕೊಡಿ.
yes, ಹಾಂ ಸರ್.
ಸಂಕ್ಷಿಪ್ತ ಅಂದ್ರೆ ಬಟ್ ನನಗೆ ಇಷ್ಟ ಇದೆ, ಬಟ್ ಟೈಮ್ ಇಲ್ಲ ಅಂಥೇಳಿ. ಓಕೆ, ಒಂದಾಯಿತು.